ಈಗಾಗಲೇ ನನ್ನ ಬ್ಯಾಂಕಿಂದ ಒಂದು ನೂರು ಕೋಟಿಗಳನ್ನು ಎನ್ಫ್ಯಾಕ್ಚರ್ ಕಂಪ್ನಿಗೆ ಲೋನ್ ಕೊಟ್ಟಿದ್ದೀನಿ ಇದ್ರ ಬಗ್ಗೆ ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗ ರೈಲ್ವೆಗೇನೆ ಕೊಡಕ ಡ್ಯೂಟಿಲ್ ಅಂತ ಸಾಲ ಕೊಡ್ತಾ ಇಲ್ಲ ಆದ್ರೆ ಒಂದು ಡಿಸಿಸಿ ಬ್ಯಾಂಕಿಂದ ಎನ್ಫ್ಯಾಕ್ಚರ್ ಕಂಪ್ನಿಗೆ ಸಾಲ ಕೊಡುವುದು ಎಷ್ಟು ಸರಿ ಅನ್ನೋದನ್ನ ಕೇಳ್ಬೇಕು ಅದೇ ರೀತಿಯಾಗಿ ನಾನೊಂದು ಸೌಭಾಗ್ಯ ಶುಗರ್ಸ್ಗೂ ಲೋನ್ ಕೊಡುವಲ್ಲಿ ಒಂದು ಕಂಪ್ಲೇಂಟ್ ಡರ್ನ್ ಮಾಡಿದೆ ಅದನ್ನು ಬ್ಯಾಂಕ್ ಕೊಂಡ್ಕೊಂಡಿದ್ದೇನೆ ನೂರ ನಲ್ವತ್ತು ನೂರ ಅರವತ್ತು ಕೋಟಿ ನಾನು ನನ್ನ ಇನ್ಫಾರ್ಮೇಶನ್ ಪ್ರಕಾರ ಆದರೆ ನೀವು ಅದನ್ನು ಮುನ್ನೂರ ಅರವತ್ತು ಕೋಟಿ ಹೆಂಗೆ ಎಸ್ಟಿಮೇಟ್ ಮಾಡಿದ್ರಿ ಮತ್ತೆ ಅದಕ್ಕೆ ನೂರ ಅರವತ್ತು ಕೋಟಿ ಸಾಲ ಕೊಟ್ಟ್ರಿ ಅದರ ಬಾಡಿ ಸರಿಯಾಗಿ ಎಕ್ಸಾಮಿನ್ ಮಾಡದೇ ಮತ್ತು ಅದರ ಡಾಕ್ಯುಮೆಂಟು ಸರಿ ಇಲ್ಲ ಯಾಕಂದ್ರೆ ನೀವು ಪಬ್ಲಿಕ್ನಾಗ ಇಡೋದ ಮತ್ತು ಇಂಥ ಕಂಪ್ನಿಗೆ ಆಲ್ಮೋಸ್ಟ್ ಎರಡು ಕೂಡ ಒಂದು ಎರಡುನೂರ ಅರವತ್ತು ಕೋಟಿ ಸಾಲ ಸ್ಥಾನ ಹೋದ ನನ್ನ ಬ್ಯಾಂಕ್ ಮೇಲೆ ಮುಳುಗಿಸುವಂತ ಹುನ್ನಾರ ಇದೆ ನನಗೆ ಅನಿಸುತ್ತೆ ಅದಕ್ಕೆ ಮ್ಯಾನೇಜರ್ ಅವರು ಇದು ಸರಿಯಾಗಿ ಆನ್ಸರ್ ಮಾಡಬೇಕು ಮತ್ತು ನಿಮಗೆಲ್ಲ ಡಾಕ್ಯುಮೆಂಟ್ ಪಾರದರ್ಶಕವಾಗಿರಬೇಕು ಮತ್ತು ಇವೆಲ್ಲ ಲೋನ್ ಹೆಂಗೆ ಆಗ್ಯಾವ ಅಂದ್ರೆ ಬ್ಯಾಂಕ್ ಸ್ಯಾಂಕ್ಷನ್ ಆಗಿಲ್ಲ ಒಂದು ಎಕ್ಸಿಕ್ಯೂಟಿವ್ ಬಿಟಿ ಮಾಡಿ ಶಾಂಕ್ಷನ್ ಮಾಡಿದ್ದೇವೆ ಮತ್ತೆ ನೀವು ಹೋಟೆಲ್ನ ಮೀಟಿಂಗ್ ಮಾಡಿ ಯಾಕೆ ಲೋನ್ ಸ್ಯಾಂಕ್ಷನ್ ಆಗ್ತಾ ಇಂತ ಮಾತ್ರ ಕೇಳ್ಬೋಣ ನಾವು ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ಕೇಳ್ಬೋದು